ಮುಖದಲ್ಲಿ ಸಂತೋಷ ನೋಡಿದ್ರೆ ಗೊತ್ತಾಗ್ತಿದೆ.
ಹಾಂ,
ಹೇಗೆ ನಡೀತಿದೆ ಸರ್ ಸಿನಿಮಾ ಅಂತ?
ಕಂಟಿನ್ಯೂ ಎಲ್ಲ ಫುಲ್ ಆಗಿದೆ. ಇವತ್ತು ಮಾರ್ನಿಂಗ್ ಶೋ ಸ್ವಲ್ಪ ಡೆಲ್ ಆಯಿತು. ಈಗ ಮ್ಯಾಟ್ನಿ ಒಂದು 50 ಟಿಕೆಟ್ ಮಿಕ್ಕಿದ್ದು ಅಷ್ಟೇ ಹೌಸ್ಫುಲ್ಗೆ.
ಹಾಂ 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 ಓಕೆ, ಮೊನ್ನೆ ರೀತಿ ಸೆಲೆಬ್ರೇಷನ್ ಹೇಗಿತ್ತು ಸರ್ ಅಂತ?
ಈಗ ಇನ್ನು 3 ಶೋ ಕಂಟಿನ್ಯೂ ಫುಲ್ ಆಗುತ್ತೆ. ಎಲ್ಲ ಊಟ ಎಲ್ಲ ಒಂದು ಶೋ ಜನಕ್ಕೆ ಊಟ ಫುಲ್ ಕೊಟ್ಟರು.
ಹಾಂ ಹಾಂ
ಮತ್ತು ಅಭಿಮಾನಿಗಳೆಲ್ಲ ಡ್ಯಾನ್ಸ್ ಮಾಡೋದು, ಪಟಾಕಿ ಹೊಡೆಯೋದು ನಿನ್ನೆ ಎಲ್ಲ ಅದೇ ಥರ. ನಿನ್ನೆ ಸಾಯಂಕಾಲದವರೆಗೂ ಅದೇ ಥರ ಇತ್ತು.
ಓಕೆ, ನಿನ್ನೆಗೂ
ಮೊನ್ನೆ ನೈಟೆಲ್ಲ ಪಾಪ ಎದ್ದೇ ಇದ್ರು ಅವರೆಲ್ಲ, ಒಂದು 50-60 ಜನ ಎಲ್ಲ ಅಭಿಮಾನಿಗಳು ಎದ್ದೇ ಇದ್ರು ನೈಟೆಲ್ಲ.
ಹೌದೌದು. ಹ್ಞೂ ಹ್ಞೂ ಅದೇ ಅಂದರೆ ಕಮಲಾನಗರ ಥಿಯೇಟ್ರಲ್ಲಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗಿದೆ. ಯಾಕಂದರೆ ಒಂದು ಹೀರೋ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಕಟೌಟ್ ನಿಲ್ಸಿರೋದು, ಅದು ಒಂದು ವಾರಕ್ಕಿಂತ ಮುಂಚೆನೇ ನಿಲ್ಸಿರೋದು ಅದು.
ಹಾಂ, ನೆನ್ಸಿದ್ರು. ಇದೇ ಫಸ್ಟ್ ಟೈಮು. ಮೊದಲೇ ಯಾವಾಗಲೂ ಒಂದು 2 ದಿವಸ 3 ದಿವಸ ಮೊದಲು ಬರೋದು, ಈ ಸತಿ ಒಂದು ವಾರ ಮೊದಲೇ ಬಂತು. ಹಾಂ,
ಓಕೆ, ನೀವು ಕೂಡ ತುಂಬ ಸಂತೋಷ ಆಗಿದ್ದೀರಾ ಈ ಥರ ಕಲೆಕ್ಷನ್ ನೋಡ್ತಾ ಇದ್ರೆ?
ಕಲೆಕ್ಷನ್ ಬರ್ತಾ ಇದ್ರೆ ಎಲ್ಲ ಚೆನ್ನಾಗಿರ್ತಾರೆ. ಕಲೆಕ್ಷನ್ ಇಲ್ಲ ಅಂದ್ರೆ ಬೇಜಾರು. ನಮ್ಮ ಕನ್ನಡ ಸಿನಿಮಾಗಳಿಗೆ ಕಲೆಕ್ಷನ್ ಇಲ್ವಲ್ಲ ಅಂತ ಇದ್ದೇ ಇರುತ್ತೆ.
ಹೌದೌದು ಹೌದೌದು. ಅಂದರೆ ಸ್ಟಾರ್ ಸಿನಿಮಾಗಳಿಗಂತೂ ಇದ್ದೇ ಇರುತ್ತೆ.
ಇದೆ ವಿಜಯ್ದು, ಮತ್ತೆ ಅವರು ಸುದೀಪ್ದು, ದರ್ಶನ್ದು, ಯಶ್ದು ಅವೆಲ್ಲ ಇರ್ತದೆ ಕಲೆಕ್ಷನ್.
ಅಂದರೆ ಹ್ಞೂ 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 ಓಕೆ, ನಿನ್ನೆಗೂ ಇವತ್ತು ಹೋಲಿಸಿದ್ರೆ ಹೇಗಿದೆ ಸರ್ ಕಲೆಕ್ಷನ್ ವೈಸ್ ಅಂತ?
ಅಂದರೆ ನಿನ್ನೆ 6 ಲಕ್ಷ ಆಗಿತ್ತು ನಿನ್ನೆ 6 ಶೋ.
6 ಶೋಗ? ಹೌದು, 6 ಲಕ್ಷ.
ಹಾಂ, ಇವತ್ತು 4 ಶೋ ಫುಲ್ ಆಗುತ್ತೆ.
ಹಾಂ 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 ಹಾಂ
ಒಂದು ಶೋ ಡೆಲ್ ಆಗಿದೆಯಲ್ಲ ಇವತ್ತು ಒಂದು 4 ಚಿಲ್ಲರೆ.
ಓಕೆ, ಅಂದರೆ ಒಂದೊಂದು ಶೋ ಎಲ್ಲ ಫುಲ್ ಆದರೆ ಎಷ್ಟಾಗ್ಬೋದು ಸರ್?
ಹಾಂ, 1 ಲಕ್ಷ ನಮ್ಮದು ಕೆಪಾಸಿಟಿ ಕಮ್ಮಿ, ನಮ್ಮದು 700 ಸೀಟ್ ಇರೋದು.
1 ಲಕ್ಷ. ಓಕೆ. ಹಾಂ ಹಾಂ
ಬೇರೆ ಕಡೆ ಎಲ್ಲ 1100 1000 ಈ ಥರ ಇರೋದು. ನಮ್ದು 700 ಸೀಟ್ ಇರೋದ್ರಿಂದ ಕಲೆಕ್ಷನು ಈಗಿರೋ ರೇಟ್ಗೆ ನಮ್ಮದು 100, 110, 100 ಅಷ್ಟೇ. ನಾವು ಈ ಕಡೆ ಎಲ್ಲ ಕನ್ನಡದವ್ರು ಇರೋದ್ರಿಂದ ನಾವು ರೇಟ್ ಜಾಸ್ತಿ ಮಾಡಿಲ್ಲ.
ಹೌದೌದು.
100 ರುಪೀಸೇ ಇಟ್ಟಿರೋದು ಟಿಕೆಟ್ ರೇಟ್ ಇಟ್ಟಿದ್ದಾರೆ.
ಒಂದೊಂದು ಕಡೆ 500, 1000 ಎಲ್ಲ ಇಟ್ಟಿದ್ರು. ಹಾಂ ಹಾಂ
ಅದೇ ನಮ್ದೇನಿಲ್ಲ, 100, 110 ಇತ್ತು. ಬಾಲ್ಕನಿ 110, ಸೆಕೆಂಡ್ ಕ್ಲಾಸು 100 ರುಪೀಸ್ ಇತ್ತು. ಈಗ ಸ್ಟ್ರಾಂಗ್ ಪಿಕ್ಚರ್ ಆಗಿರೋದ್ರಿಂದ 150, 200 ಇಟ್ಟಿದ್ದೀವಿ. ಅದರಿಂದ ಈಗ ಒಂದು ಶೋಗೆ 1 ಲಕ್ಷ ಬರುತ್ತದೆ. ಮಿಕ್ಕಿದಿಲ್ಲ ಅಂದರೆ 53,000 ಹೌಸ್ಫುಲ್ ಕೆಪಾಸಿಟಿ ನಮ್ಮದು.
ಹೌದು. ರಿಲೀಸ್ ಡೇನೇ ಅಂದರೆ ನಿನ್ನೆ ಒಂದಿನನೇ 20 ಕೋಟಿಗಿಂತ ಜಾಸ್ತಿ ಕಲೆಕ್ಷನ್
ಆಗಿದೆ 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 ಆಗಿದೆ.
ಅಂದರೆ.
ಕರ್ನಾಟಕ ಫುಲ್ ಚೆನ್ನಾಗಿ ಹೋಗಿದೆ ಕಾಟೇರ.
ಹೌದು ಹೌದು.
ಹೌದು,
ಸ್ಟಾರ್ ಸಿನಿಮಾ ಒಂದು ರಿಲೀಸ್ ಆಗಿ ಒಂದು ಈ ವರ್ಷದಲ್ಲಿ ಒಂದು ಅದ್ಭುತ ಅಂತಲೇ ಹೇಳ್ಬೋದು.
ಹೇಳ್ಬೋದು. ಈ ವರ್ಷದಲ್ಲಿ ಇದೇ ಹೈಯೆಸ್ಟ್ ಕಲೆಕ್ಷನ್ ಈಗೆಲ್ಲ ಬಂದಿರೋದು,
ಇದೇ ಹೈಯೆಸ್ಟ್ ಈ ವರ್ಷ ರಿಲೀಸ್ ಆಗಿರೋದ್ರಲ್ಲಿ ಇದೇ ಹೈಯೆಸ್ಟ್ ಕಲೆಕ್ಷನ್.
ಇದೇ Highest collection Kannada ಸಿನಿಮಾಗೆ.
okay, ಮುಂದಿನ ದಿನಗಳಲ್ಲಿ ಇನ್ನೂ ಅಂದರೆ
ಬರಬೇಕು ಇದೇ ಥರ ಎಲ್ಲರೂ, ಇದೇ ಅಂತಲ್ಲ, ಎಲ್ಲ ಹೀರೋಗಳಿಗೂ ಈ ಥರ ಪಿಕ್ಚರ್ ಬಂದು ಚೆನ್ನಾಗಿ ಕಲೆಕ್ಷನ್ ಬರ್ಬೇಕು Kannada cinema.
ಹೌದು, ಹಾಗಿದ್ರೆ ಚೆನ್ನಾಗಿರುತ್ತೆ.
ಅದು ಆಗಿದ್ರೆ ಚಂದ. ಎಲ್ಲ ಚಿತ್ರಮಂದಿರಗಳಲ್ಲೂ ಚೆನ್ನಾಗಿ ಹೋಗ್ಬೇಕು, ಕನ್ನಡ ಸಿನಿಮಾಗಳು ಚೆನ್ನಾಗಿ ಹೋಗ್ಬೇಕು.
ಆಡಿಯನ್ಸ್ ನಿಮ್ಮ ಹತ್ರ ಏನಾದರೂ ಬಂದು ಬೆಸ್ಟ್ ರಿವ್ಯೂ ಕೊಟ್ಟಿದ್ದು ಯಾವ್ದು ಸರ್? ಅಂದ್ರೆ ಸಿನಿಮಾ ನೋಡ್ಕೊಂಡು ಬಂದು ನಿಮ್ಮ ಹತ್ರ
ಹಾಂ, ಹೇಳಿದ್ದಾರೆ ಚೆನ್ನಾಗಿದೆ ಪಿಕ್ಚರು ಅಂತ, 100 ಡೇಸ್ ಹೋಗುತ್ತೆ ಅಂತ ಹೇಳಿದ್ದಾರೆ.
ಅಂದರೆ ಯಾರು?
ಅಂದ್ರೆ ಇವಾಗ ಜಾಸ್ತಿ ಥಿಯೇಟ್ರ್ ಕೊಡ್ತಾರೆ. ಮೊದ್ಲಾದ್ರೆ ಹೆಂಗ್ ಗೊತ್ತಾ, ಮೊದಲು ಒಂದು 5 ಅಥವಾ 6 ಥಿಯೇಟ್ರುಗಳಿಗೆ 100 ಡೇಸು 200 ಡೇಸ್ ಹಿಂಗೆ ಹೋಗೋದು. ಇವಾಗ ಪ್ರತಿ ಅಕ್ಕಪಕ್ಕನೇ ಎಲ್ಲ ಕೊಡ್ತಾರೆ. ಎಲ್ಲ ಚಿತ್ರಮಂದಿರಗಳಲ್ಲೂ ಇದೇ ಪಿಕ್ಚರ್ ಹಾಕೋದ್ರಿಂದ ಈಗ ಅಷ್ಟು ಹೋಗಲ್ಲ.
ಹೌದೌದು.
ಈಗ ಎಲ್ಲ ಯಾವುದೂ ಅಷ್ಟು ಹೋಗಲ್ಲ,
ನಿಮ್ಮ ಥಿಯೇಟ್ರಲ್ಲಿ ಯಾವ್ದು sir 100 days Darshan sir film ಓಡಿದ್ದು ಯಾವ್ದು ಅಂತ?
ಯಾವುದು ಹೋಗಿಲ್ಲ ಅಷ್ಟು.
ಹೌದಾ? ಅಂದ್ರೆ ಒಂದು 2 ವಾರದ ನಂತರ ತೆಗೆದ್ಬಿಡ್ತೀರಾ?
ಎಲ್ಲ 2 ವಾರ, 3 ವಾರ, 4 ವಾರ, 5 ವಾರ ಹಿಂಗೆ ಹಾಕ್ತೀವಿ.
ಹಾಂ ಹಾಂ.
6 ವಾರದವರೆಗೂ ಹೋಗೈತೆ.
ಅಂದರೆ ತುಂಬ ಖುಷಿ ಆಗುತ್ತೆ.
ಅಷ್ಟೇ. ಇದು 10 ವಾರ ಹಾಕಿದ್ದು ಕಾಂತಾರ, ಕಾಂತಾರ 10 ವಾರ ಹಾಕಿದ್ದು.
ಕಾಂತಾರ. ಹಾಂ,
ಇದ್ದಾವೆಲ್ಲ 7 ವಾರ, 5 ವಾರ ಅಷ್ಟೇ.
ಅಂದ್ರೆ
ಇದು ನಮ್ದು ಸೈಡ್ ಸೆಂಟ್ರು, ಆ ಸಿಟಿ ಸೆಂಟ್ರ್ ಅಲ್ಲ.
ಹೌದು ಹೌದು ಹೌದು.
ಅದರಿಂದ ಇಲ್ಲಿ ಕಂಟಿನ್ಯೂಟಿ 100 ಡೇಸ್ ಹೋಗಲ್ಲ.
ಸಿಟಿ ಸೆಂಟರ್ ಇನ್ನು ಸಿಟಿಗಿಂತ ಎಷ್ಟೋ ಒಳಗಡೆ ಇದ್ರು ಕೂಡ ತುಂಬ ಜನರು ಬರ್ತಾರೆ.
ಹಲೋ ಸರ್, ಒಂದೇ ಒಂದು ನಾನು ನಮ್ಮ ಒಂದು ಕೊಡ್ರಿ ಬಾಲ್ಕನಿ ನನ್ಗೆ ಪ್ಲೀಸ್.
ಇಲ್ಲಿ ಕನ್ನಡದವ್ರು ಜಾಸ್ತಿ. ಇಲ್ಲ ಮೇಡಮ್,
ನಮ್ಗೆ ನೋಡಿ ನೀವು
ನೀವೇನಂದ್ರೆ ಕೊಡಕ್ಕಾಗಲ್ಲ, ಅದು ಆನ್ಲೈನಲ್ಲಿ ಬುಕ್ ಆಗಿರೋದು.
ನಾನು ಏನ್ ಅನ್ಲಿ ನಿಮ್ಮನ್ನ, ಒಂದು ಕೊಡಿ ಸರ್ ನಾಳೆ.
ಒಂದು ಆಗೋದಿಲ್ಲ, ಒಂದ್ ಟಿಕೆಟು ಆಗಲ್ಲ. ಟಿಕೆಟ್ ಇದ್ರೆ
ಸರ್ ನೀವು ನಮಗೂ ಹಿಂಗೆ ಹೇಳಿದ್ರೆ ಹೆಂಗೆ ನೀವು?
ಮೇಡಮ್ ಅವರ, ನಾವೀಗ ಆನ್ಲೈನ್ ಬಿಟ್ಟಿರೋದು, ಟಿಕೆಟ್ ಕೌಂಟ್ರಲ್ಲೆಲ್ಲ ಕೊಡೋದು, ಆನ್ಲೈನ್ ಅಲ್ಲಿ ಕೊಟ್ಟಿರೋದು.
ಟಿಕೆಟ್ ಫುಲ್ ಮೇಡಮ್.
ನೀವು ಆನ್ಲೈನ್ ನೀವೇ ನೋಡ್ಕೋಬಹುದು, ಫೋನಲ್ಲಿ ಇಟ್ಕೊಂಡ್ಬಿಟ್ರೆ ಕೈನಲ್ಲಿ ಯಾವ್ಯಾವ ಟಿಕೆಟ್ ಇದೆ ಅಂತ ನೀವು ನೋಡ್ಕೋಬಹುದು.
ಹಾ,
ಮತ್ತೆ ಮಧ್ಯಾಹ್ನ ಶೋ ಹೆಂಗ್ ಕೊಟ್ರಿ? ನಮ್ಮ ಮಕ್ಕಳುಗಳು ತಗೊಂಡ್ರು ಆನ್ಲೈನಲ್ಲ, ಇಲ್ಲೇ ತಗೊಂಡ್ರು ಬಾಲ್ಕನಿ.
ಇದ್ರೆ ಕೊಡ್ತೀವಿ, ಟಿಕೆಟ್ ಮಿಕ್ಕಿದ್ರೆ ಇಲ್ಲಿದ್ರೆ ಕೊಡ್ತೀವಿ.
ಸರ್ ಒಂದು ಕೊಡಿ ಸರ್, ಆಗ ನಿಮ್ಗೆ ಗೊತ್ತಲ್ವ ಸರ್.
ನಂಗೆ ಎರಡು ಸೆಕೆಂಡ್ ಕ್ಲಾಸ್ ಎರಡು 7 ಗಂಟೆ ಶೋ.
ನೀವೇನೇ ಮಾಡಿದ್ರು ಆಗಲ್ಲ.
ಸರಿ ಒಂದು ಕೊಡಪ್ಪ.
ಅಭಿಮಾನಿನಾ? ಡಿ ಬಾಸ್ ಅಭಿಮಾನಿನಾ?
ಈಗ 4 ಗಂಟೆ
ಎಸ್ ಸರ್,
ಹೇಗ ಅನ್ಸ್ತಿದೆ?
ಕೊಟ್ಟಪ್ಪ ಅಲ್ಲ 500 ನಂದು.
ತುಂಬಾ ಖುಷಿ ಆಗುತ್ತೆ.
ಹಾ
ರೈತರ ಬಗ್ಗೆ ಹೇಳ್ತಾ ಇದ್ದಾರೆ, ಅದರಿಂದ ನಮ್ಗೆ ತುಂಬಾ ಖುಷಿ ಆಗುತ್ತೆ ಸರ್.
ಹಾ
ತಪ್ಪ ತಗೋಪ್ಪ, ನಮ್ಗೊಂದು ಕೊಡಿ
ನೆಕ್ಸ್ಟ್ ಓದ್ ಕ್ರಾಂತಿ ಮೂವಿಲಿ ಬಂದು ನಮ್ಮ ಸರ್ಕಾರಿ ಶಾಲೆ ಬಗ್ಗೆ ಹೇಳಿದ್ರು, ಇವಾಗ
ಹಾ.
please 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 please.
ಬಂದು ರೈತರ ಬಗ್ಗೆ ಹೇಳ್ತಾ ಇದ್ದಾರೆ. ಇದೇ ತರ ಇನ್ಸ್ಪಿರೇಷನ್ ಆದ್ರೆ ಮುಂದಕ್ಕೆ ಒಂದು ಇದು ಉಳಿಯುತ್ತೆ ಅಂತ
Sir
ಎಷ್ಟೋ
ನಾವ್ ಹೇಳ್ತೀವಿ.
sir ನೀವು
ವಯಸ್ಸು ಎಷ್ಟೋ ನಿನ್ಗೆ?
ನಮಗ್ ವಯಸ್ಸು ಬಂದು 15 ಸರ್.
ಗೊತ್ತಲ್ವಾ ಸರ್ ನಾನು?
15 ವರ್ಷಕ್ಕೆ ಇಷ್ಟೆಲ್ಲ ತಿಳ್ಕೊಟ್ಟಿದ್ದೀನಾ?
ಸರ್, ಡಿ ಬಾಸ್ ಅಂದ್ರೆ ಎಲ್ಲ ತಿಳ್ಕೊಬೇಕಲ್ವಾ?
ಹಲೋ,
ಹಾ ಹಾ. ಮೇಡಮ್, ಏನು ಟಿಕೆಟ್ ಸಿಗ್ತಾ ಇಲ್ಲ ಏನು?
ಇಲ್ಲ ಸರ್, ಟಿಕೆಟ್ ಸಿಗ್ತಿಲ್ಲ ನೋಡಿ ಸರ್. ನಾವು ಒಂದು ಕೇಳ್ಕೊಂಡ್ರು ಕೊಡ್ತಾ ಇಲ್ಲ ನಮ್ಮೂರು. ಕೊಡ್ತಾರ ಅವ್ರು ನಮ್ಗೆ,
ಡಿ ಬಾಸ್ ಫಿಲ್ಮು ಎಲ್ಲ ಹೌಸ್ಫುಲ್ ಆಗಿದೆ ಮೇಡಮ್, ಅದಕ್ಕೋಸ್ಕರ
ಆದ್ರೂ ನಮಗ್ ಕೊಡ್ತಾರೆ, ನಮ್ಗೆ ಇಲ್ಲ ಅನ್ನಲ್ಲ ಅವ್ರ ಪಾಪ. Thank you.
ಖುಷಿ ಆಯ್ತಾ?
ತುಂಬಾ ಖುಷಿ ಅಲ್ವಾ ಸರ್?
ಹಾ,
ಎಷ್ಟು ವರ್ಷದ ಮೇಲೆ ಈಗ ನಾವು ಬರ್ತಾ ಇದೀವಿ ನೋಡಕ್ಕೆ. ಮತ್ತೆ ಅದು ನಮ್ ದರ್ಶನ್ ಅವ್ರು ಕೇಳಿ
ಇವರು ಎಲ್ಲಾ ಸಿನಿಮಾನು ನೋಡ್ತಾ ಇದ್ರು, ಈಗ ಇವರೇ ಬರ್ತಾ ಇಲ್ಲ
ಅಪ್ಪಟ ಅಭಿಮಾನಿ
ನಾವ್ 10, 15, 20 ಟಿಕೆಟ್ಗಳು ತಗೊಂಡ್ ನೋಡೋರು ನಾವು.
ನೋಡೋರು ಫ್ಯಾಮಿಲಿ, ಇವಾಗ ಬರ್ತಾ ಇಲ್ಲ.
ಅಂದ್ರೆ ಕೌಂಟರ್ ಅಲ್ಲೇ ಟಿಕೆಟ್ ಸಿಗ್ತಾ ಇಲ್ಲ ಅಂದ್ರೆ ಅಭಿಮಾನಿಯಾಗಿ ಏನ್ ಅನ್ಸುತ್ತೆ ನಿಮ್ಗಂತ? ಎಲ್ಲ ಹೌಸ್ಫುಲ್ ಆಗಿದೆ.
ಖುಷಿ ಆಗತ್ತೆ. ನಿಧಾನವಾಗಿ ನೋಡೋಣ ಬಿಡಿ, ಏನ್ ಮಾಡೋಣ, ಕಾದು ನೋಡೋಣ, ಖುಷಿ ಅಲ್ಲ.
Okay, thank you madam. ಸರಿ, ಏನ್
ಟಿಕೆಟ್ ಆಯ್ತು.
ಆಯ್ತಾ ಮೇಡಮ್ ಅವರ? ಇನ್ನು ಇರೋದು 3 ರೋಲು ಟಿಕೆಟ್, 4 ರೋಲೇ ಇರೋದು, ಕೊಡ್ಲಾ?
ಹಲೋ, ಇದು ಯಾವ್ದು ಟಿಕೆಟು ಗೊತ್ತಾಗ್ಲಿಲ್ಲ.
ಹಾ, ಇದು ಹಿಂದೆ ಕೊಟ್ಟಿದ್ದೀನಿ ಹೋಗಿ, ನಿಮ್ಗೆ ಒಂದಿತ್ತು. 3 450.
ಬಾಲ್ಕನಿ ಅಲ್ಲ, ಹಿಂದೆ ಕೊಟ್ಟಿದ್ದೀನಮ್ಮ.
ಹಾ,
ಏನ್ ಸರ್ ಅಭಿಮಾನಿಗಳೆಲ್ಲ ಈ ತರ ಬಂದೆಲ್ಲ ಕೇಳಿದ್ರೆ?
ಅದೇ ಇವಾಗ ನೋಡಿ, ಜನಸಂಖ್ಯೆ ಕನ್ನಡ ನೋಡೋದ್ ಕಮ್ಮಿ ಆಗದೆ ಅಂತ ನೋಡಿ ತಿಳ್ಕೊಳ್ಳಿ. ಇವ್ರು 20 ಜನ 15 ಜನ ಇವಾಗ ಮನೆ ಫ್ಯಾಮಿಲಿ ಇರೋರು ಯಾವಾಗ್ಲೂ ಬಂದು ನೋಡ್ತಿದ್ರು, ಇವಾಗಿಲ್ಲ.
ಹೌದೌದು.
ಇವಾಗ ನೋಡಿ.
ಒಟ್ಟಲ್ಲಿ ಕಲೆಕ್ಷನ್ ಎಲ್ಲ ರೆಕಾರ್ಡ್ ಮಾಡ್ತಿದೆ ಅಂತಾನೆ ಹೇಳ್ಬೋದು.
ಹಾ, ರೆಕಾರ್ಡ್ ಮಾಡ್ತಾ ಇದೆ.
Okay, thank you sir.
Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.